ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇನು ಅಂತ ನೋಡ್ತಾ ಇದ್ದೀರಾ? ಇದು ಹಳ್ಳಿ ಒಳಗೆ ಜಾತ್ರೆ ಇರುತ್ತಲ್ಲಿ, ದೇವಿ ಜಾತ್ರೆ ಅಥವಾ ಯಾವುದೋ ಒಂದು ಜಾತ್ರೆ ಇರೋ ಟೈಮಲ್ಲಿ ಸಜ್ಜಕ ಮತ್ತು ಅನ್ನ ಸಾರು ಮಾಡ್ತಾರಲ್ರಿ ಪ್ರಸಾದ ಅಂಥೇಳಿ, ತುಂಬ ಟೇಸ್ಟಿಯಾಗಿರುತ್ತೆ ಅದು ಸಜ್ಜಕ. ಅದೇ ಸಜ್ಜಕನ ಮನೇಲಿ ನಾವು ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬರ್ರಿ ಇವಾಗ ನೋಡೋಣ ಆ ಸಜ್ಜಕನ ಹೇಗೆ ಮಾಡಬೇಕು ಮತ್ತು ಏನೇನು ಹಾಕಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ ಬರ್ರಿ. ಮೊದಲಿಗೆ ಒಂದು ಕಪ್ನಾಗುವಷ್ಟು ನಾನು ಸಜ್ಜಕನ ತೊಗೊಂಡಿದ್ದೀನಿ. ಸಜ್ಜಕನ ನೀಟಾಗಿ ಸ್ವಚ್ಛವಾಗಿ ತೊಳ್ಕೊಬೇಕ್ರಿ. ಯಾಕಂದರೆ ಅದರಲ್ಲಿರೋ ಕಸರು ಆಮೇಲೆ ಅವು ಅದು ಇದು ಎಲ್ಲ ನೀರಿನ ಮುಖಾಂತರ ಅದು ಹೋಗುತ್ತೆ. ಸೊ ಅದರಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ರೀ. ತುಪ್ಪ ಹಾಕ್ಕೊಂಡು ಇನ್ನು ಎರಡು ವಿಸಿಲ್ ಆಗುವಷ್ಟು, ಎರಡು ವಿಸಿಲ್ ಆಗುವಷ್ಟು ನಾವು ಕುಕ್ಕರಲ್ಲಿಟ್ಟು ಹೊಡೆಸ್ಕೊಂಡು ಬರೋಣ ಬನ್ನಿ. ಅದಕ್ಕಿನ್ನ ಅದು ಸೀಟಿ ಆಗುತ್ತೆ. ನಾವು ಏನೇನು ಮಾಡಬೇಕು ಅಂದ್ರೆ, ಒಲೆ ಮೇಲೆ ಒಂದು ಬಾಣಲಿ ಇಡ್ಬೇಕು ರೀ. ಬಾಣಲಿ ಒಳಗೆ ಒಂದು 2-3 ಕಪ್ ಆಗುವಷ್ಟು, ಒಂದು 2-3 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕು ರೀ. ನೀರನ್ನು ಹಾಕ್ಕೊಂಡು ಎರಡೇ ಗ್ಲಾಸ್ ನೋಡಿರಿ, 2ರಿಂದ ಅಥವಾ 3 ಗ್ಲಾಸ್ ಹಾಕ್ಕೋಬೇಕು. ಅದೇನು ಕುದಿರೋದೆಲ್ಲ ನಾವು ಸಜ್ಜಕಾನ ಅದನ್ನು ಬೆಲ್ಲ ಸೇರಿಸ್ಕೋಬೇಕಲ್ರಿ. ಸೊ ಅದಕ್ಕೆ ನೀರನ್ನು ನಾವು ನೀಟಾಗಿ ಕುದಿಸ್ಕೊಬೇಕ್ರಿ. ಮತ್ತು ಒಂದು ಕಪ್ನಾಗುವಷ್ಟು, ನಾನು 1 ಕಪ್ ಆಗುವಷ್ಟು ಸಜ್ಜಕ ತೊಗೊಂಡಿನಿ. ಅದೇ ಕಪ್ಪಿಂದ ನಾನು 1 ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ ರೀ. ಬೆಲ್ಲ ಹಾಕ್ಬಿಟ್ಟು ಒಂದು ನಾಲ್ಕು ಏಲಕ್ಕಿನ ತೊಗೊಂಡು ಅದನ್ನು ಕುಟ್ಟಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಬರೀ ಸಜ್ಜಕ ಎಷ್ಟು ಚೆನ್ನಾಗಿ ಬೆಂದು ಬಂದಿದೆ ಅಂಥೇಳಿ ತೋರಿಸ್ತೀನಿ ರೀ ನಿಮಗೆ. ನೋಡ್ತಾ ಇದ್ದೀರಲ್ಲ ಹೇಗೆ ಬಂದಿದೆ ಅಂಥೇಳಿ. ಸಜ್ಜಕನ ಯಾಕೆ ಕುಕ್ಕರಲ್ಲಿ ಹಾಕಬೇಕು ಅಂದ್ರೆ ಅದು ತುಂಬ ಹಾರ್ಡಾಗಿರುತ್ತೆ ರೀ. ಅಂದ್ರೆ ಅದು ಸಜ್ಜಕ ತುಂಬ ಫುಲ್ ಗಟ್ಟಿಯಾಗಿರುತ್ತೆ. ನಾವು ಹೊರಗಡೆ ಹಾಗೇ ಇಟ್ಕೊಂಡು ಕುದಿಸ್ತಾ ಇದ್ದರೆ ತುಂಬ ಟೈಮ್ ಹಿಡಿತೈತ್ರಿ ಅದು. ಅದಕ್ಕೋಸ್ಕರ ಒಂದು ಎರಡು ವಿಸಿಲ್ ಆಗುವಷ್ಟು ನಾವು ಈ ಥರ ಹಾಕ್ಕೊಂಡ್ರೆ ಚಂದ ಬೆಂದು ಬರುತ್ತೆ ರೀ ಅದು. ಅದಕ್ಕೋಸ್ಕರ ಕುಕ್ಕರ್ ಒಳಗೆ ಹಾಕಿ ನಾವು ಒಂದು ಎರಡು ವಿಸಿಲ್ ಹಾಕ್ಕೊಂಬರ್ಬೇಕು ರೀ. ನೋಡ್ತಾ ಇದ್ರಲ್ಲ ಎಷ್ಟು ಚಂದ ಬೆಂದೈತಿ ಅಂಥೇಳಿ. ಬರ್ರಿ ಇವಾಗ ಅದು ಬೆಲ್ಲದ ನೀರು ಕುದಿಸ್ತಾ ಇದೀವಲ್ರಿ, ಅದಾದಮೇಲೆ ಅದರಲ್ಲಿ ಸ್ವಲ್ಪ ಏಲಕ್ಕಿನ ಹಾಕ್ಕೊಂಡಿದ್ದೀನಿ ರೀ. ಏಲಕ್ಕಿ ಪೌಡ್ರ್ ಕುದೀತಿರ್ಬೇಕಾದ್ರೆ ಹಾಕ್ಕೋಬೇಕು ರೀ ಅದನ್ನು. ಆಮೇಲೆ ಇವಾಗ ನಾವೇನದ ಸಜ್ಜಕನ ಇಟ್ಟಿದ್ದು ಅದೇ ಕುಕ್ಕರ್ ಒಳಗೆ ರೀ ನಾವು ಇವಾಗ ನೀರು ಕುದಿಸ್ಕೊಂಡಿದ್ವಿ, ಬೆಲ್ಲದ ನೀರು ಹಾಕ್ಕೋಬೇಕು ರೀ ಅದನ್ನು. ಬೆಲ್ಲದ ನೀರು ಹಾಕ್ಕೊಂಡು ನೀಟಾಗಿ ತಿರ್ಗಿಸ್ಕೊಂಡು ಬರ್ಬೇಕು ರೀ. ಆಮೇಲೆ ಅದರಲ್ಲಿ ಒಂಚೂರು ಸಜ್ಕದ ಗಂಟು ಗಂಟುಗಳೇ ಇರ್ತಾವಲ್ರಿ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕಂತಂದ್ರೆ ಕಡ್ಗೋಲು ಇರ್ತದಲ್ರಿ, ಕಡ್ಗೋಲಿಂದ ನಾವು ಈ ಥರ ಕಡ್ಕೊಂಡು ಬರ್ಬೇಕು ರೀ. ಕಡ್ಕೊಂಡಿದ್ರೆ ಏನಾಗುತ್ತೆ, ಬೆಲ್ಲದ ನೀರೊಳಗೆ ಈ ಸಜ್ಕ ಏನೈತ್ರಿ ಎಲ್ಲ ಪೂರ್ತಿಯಾಗಿ ಮಿಕ್ಸ್ ಆಗುತ್ತೆ ರೀ. ಅದು ಮಿಕ್ಸ್ ಆಗತ್ತೆ ರೀ. ಸೊ ಅದಕ್ಕೆ ಕಡ್ಕೊಂಬರ್ಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಸಜ್ಕ ಆಗೈತಿ ಅಂತ ಹೇಳಿ. ಅದು ನೀವು ಇನ್ನೂ ಒಂದು ಅಬ್ಸರ್ವ್ ಮಾಡಿರ್ಬೋದು, ಕುಕ್ಕರ್ ಏನು ಚೇಂಜ್ ಆಗಿದೆ ಅಂತ. ಹೌದು, ಆ್ಯಕ್ಚುಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಯಿತು. ಆ ಕುಕ್ಕರಲ್ಲಿ ಸರಿ ಆಗಲ್ಲ ಅಂತ ನಾನು ಬೇರೆ ಕುಕ್ಕರಲ್ಲಿ ಶಿಫ್ಟ್ ಅದನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ಅದೇನು ಸಜ್ಕ ಇದೆಯಲ್ಲ ರೀ, ಈ ಥರ ನಾವು ಬೆಲ್ಲದ ಪಾಕ ಮಾಡಬೇಕಾದ್ರೆ ನಾವು ಹೇಗೆ ಪಾಕ ಎಳೆ ಎಳೆಯಾಗಿ ನೋಡ್ತೀವಲ್ಲ ರೀ, ಸಜ್ಕಾನೂ ಕೂಡ ಇದೇ ಥರ ಎಳೆ ಎಳೆಯಾಗಿ ಬಂತು ಅಂದರೆ ಸಜ್ಕ ಪೂರ್ತಿಯಾಗಿ ರೆಡಿ ಆಗಿದೆ ಅಂತ ಅರ್ಥ. ಅದಕ್ಕೆ ನಾವು ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕೊಳ್ಳೋಣ ರೀ. ಡ್ರೈ ಫ್ರೂಟ್ಸ್ ಅಂದರೆ ನಾನು ತೊಗೊಂಡಿದ್ದು ಗೋಡಂಬಿ, ಬಾದಾಮಿ ಮತ್ತು ಮನುಕು ಇಷ್ಟೇ ತೊಗೊಂಡಿದ್ದೀನಿ ನಾನು. ನೀವು ಇನ್ನೂ ಬೇಕಾದರೆ ಕ್ಯಾಬೇಜು ಅದು ಎಲ್ಲ ಆ್ಯಡ್ ಮಾಡ್ಕೋಬಹುದು. ಇದನ್ನು ತುಪ್ಪದಲ್ಲಿ ನೀಟಾಗಿ ಕರೆದ್ಬಿಟ್ಟು ಇದರಲ್ಲಿ ಹಾಕ್ಕೊಂಡ್ಬಿಟ್ರೆ ಸಜ್ಕ ತಿನ್ನೋದಕ್ಕೆ ರೆಡಿ ಆಗುತ್ತೆ ರೀ. ಅದು ಈ ಥರ ಪೂರ್ತಿಯಾಗಿ ಕಲಿಸ್ಕೋಬೇಕು ನೋಡಿರಿ. ಕಲಿಸ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ ಸಜ್ಕ ಮತ್ತು ತುಂಬ ರುಚಿ ಕೂಡ ಆಗುತ್ತೆ. ಮತ್ತು ಇನ್ನೂ ಒಂದು, ಎಷ್ಟು ನಾವು ಚೆನ್ನಾಗಿ ಕುದಿಸ್ತೀವಲ್ರಿ ಅಷ್ಟೊಂದು ರುಚಿಯಾಗಿ ಬರುತ್ತೆ ರೀ ಸಜ್ಕ. ಮತ್ತು ಒಂದು 5 ನಿಮಿಷ ನಾವು ಈ ಥರ ಅದು ಉಮ್ಗೊಳ್ಳಿಕ್ಕೆ ನಾವು ಬಿಡಬೇಕ್ರಿ ಒಂದು 5 ನಿಮಿಷ. ಇವಾಗ ನೋಡಿರಿ, ನಾವು ಅದು ಪ್ಲೇಟನ್ನು ಓಪನ್ ಮಾಡಿಬಿಟ್ಟು ನೋಡಿ ಎಷ್ಟು ಚೆಂದಾಗಿ ಉಬ್ಕೊಂಡು ಬಂದಿದೆ ಅದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಬಂದಿದೆ ಅಂತ ಸಜ್ಕ. ನೀವು ಇದೇ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬಹುದು. ಇದು ಸೇಮ್ ಜಾತ್ರೆಗಳಲ್ಲಿ, ದೇವಿ ಜಾತ್ರೆಗಳಲ್ಲಿ ಅಥವಾ ಯಾವುದೋ ಒಂದು ಜಾತ್ರೆಗಳಲ್ಲಿ ಹಳ್ಳಿ ಒಳಗೆ ಮಾಡ್ತಾರೆ ನೋಡಿರಿ ಪ್ರಸಾದ ಅಂತೇಳಿ, ಅದೇ ರೀತಿ ಆಗಿದೆ ರೀ ಇದು ಪ್ರಸಾದ. ಇವಾಗ ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳೋಣ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಅಥವಾ ಇದೇ ಥರ ನಿಮಗೂ ಸಜ್ಕ ಮನೇಲಿ ಮಾಡ್ಕೋಬೇಕು ಅಂತಂದರೆ ಪ್ಲೀಸ್ ಮಾಡ್ಕೊಳ್ಳಿ. ಮತ್ತು ಹೇಗಾಗುತ್ತೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಥವಾ ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. Thank you.